ಸಿಎಂ ಸಿದ್ದರಾಮಯ್ಯ ಪಾಲಿಗೆ ಇಂದು ನಿರ್ಣಾಯಕ ದಿನ. ಮೂಡ ಅಕ್ರಮ ಸೈಟ್ ಕೇಸ್ ಸಿಬಿಐಗೆ ಹೋಗುತ್ತಾ? ಸ್ನೇಹಮಯಿ ಕೃಷ್ಣ ಸಲ್ಲಿಸಿದ ಅರ್ಜಿಯ ಒಂದು ವಿಚಾರಣೆ. ಮೂಡ ಪ್ರಕರಣವನ್ನ ಸಿಬಿಐಗೆ ನೀಡುವಂತೆ ಅರ್ಜಿಯಲ್ಲಿ ಕೋರಲಾಗಿತ್ತು. ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಲ್ಲಿ ಈ ಒಂದು ವಿಚಾರಣೆ ನಡೆಯುತ್ತೆ. ಸಿಬಿಐಗೆ ಕೊಟ್ರೆ ರಾಜ್ಯ ರಾಜಕೀಯದಲ್ಲಿ ಒಂದು ಸಂಚಲನ ಸೃಷ್ಟಿಯಾಗುತ್ತೆ. ಲೋಕಾಯುಕ್ತವೇ ಸಾಕು ಅಂದ್ರೆ ಸಿಎಂಗೆ ಒಂದು ರಿಲೀಫ್ ಸಿಕ್ತಂಗ ಆಗತ್ತೆ. ಸಿಎಂ ಸಿದ್ದರಾಮಯ್ಯ ಪಾಲಿಗೆ ಇಂದು ನಿರ್ಣಾಯಕ ದಿನ ಅಂತಲೇ ಹೇಳ್ಬೋದು. ಮೂಡ ಅಕ್ರಮ ಸೈಟ್ ಕೇಸ್ ಸಿಬಿಐಗೆ ಹೋಗುತ್ತಾ ಅನ್ನುವಂಥ ಪ್ರಶ್ನೆ ಈಗ ಕಾಡ್ತಾ ಇದೆ. ಕರ್ನಾಟಕ ಹೈಕೋರ್ಟ್ ಇಂದ ಇಂದು ಮೆಗಾ ತೀರ್ಪು ಹೊರಬರುತ್ತೆ. ಕರ್ನಾಟಕ ಹೈಕೋರ್ಟ್ನಿಂದ ಇಂದು ಮೆಗಾ ತೀರ್ಪು ಹೊರಬರುತ್ತೆ. ಸ್ನೇಹಮಯಿ ಕೃಷ್ಣ ಸಲ್ಲಿಸಿದ್ದಂತ ಅರ್ಜಿಯ ವಿಚಾರಣೆ ಇಂದು ನಡೆಯುತ್ತೆ. ಮೂಡ ಪ್ರಕರಣವನ್ನ ಸಿಬಿಐಗೆ ನೀಡುವಂತೆ ಅರ್ಜಿಯಲ್ಲಿ ಕೋರಲಾಗಿತ್ತು. ಅದರಂತೆ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಲ್ಲಿ ಈ ಒಂದು ವಿಚಾರಣೆ ನಡೆಯುವಂತ ಸಾಧ್ಯತೆಗಳು. ಸಿಬಿಐಗೆ ಕೊಟ್ರೆ ರಾಜ್ಯ ರಾಜಕೀಯದಲ್ಲಿ ಒಂದು ಸಂಚಲನ ಸೃಷ್ಟಿಯಾಗುತ್ತೆ ಸಿಬಿಐಗೆ ಕೊಟ್ರೆ. ಆದ್ರೆ ಅದೇ ಲೋಕಾಯುಕ್ತವೇ ಸಾಕು ಅಂದ್ರೆ ಸಿಎಂ ಅವರಿಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ.